ಇನ್ನು ಗಡಿ ಜಿಲ್ಲೆಯಾಗಿರುವಂಥ ಬೀದರ್ನಲ್ಲೇ ನಕಲಿ ವೈದ್ಯರ ಕಾಟ ಶುರುವಾಗಿದೆಯಂತೆ. ನಕಲಿ ವೈದ್ಯರಾದಂಥ ನಾರಾಯಣ್ ರಾವ್. ಗಡಿ ಜಿಲ್ಲೆ ಬೀದರ್ನಲ್ಲಿ ನಕಲಿ ವೈದ್ಯರ ಹಾವಳಿ. ನಕಲಿ ವೈದ್ಯರಿಗೆ ಬಿಸಿ ಮುಟ್ಟಿಸಿದ ಕೆಪಿಎಂಇ ಅಧಿಕಾರಿಗಳು. ಮುಧೋಳ ಗ್ರಾಮದಲ್ಲಿದ್ದಂಥ ನಕಲಿ ವೈದ್ಯರು, ಇಬ್ಬರು ನಕಲಿ ವೈದ್ಯರು ಮತ್ತು ಓರ್ವ ಸ್ಟಾಫ್ ನರ್ಸ್ಗೆ ಬಿಸಿಯನ್ನು ಮುಟ್ಟಿಸಲಾಗಿದೆ. ಜೊತೆಗೆ ಕ್ಲಿನಿಕ್ಕನ್ನು ಸೀಸ್ ಮಾಡಿದಂಥ ಕೆಪಿಎಂಇ ಆಫೀಸರ್ಸ್ ಹುಷಾರ್. ಅಲ್ಲಿನ ಆ ಭಾಗದ ಜನರು ಈ ರೀತಿ ನಕಲಿ ವೈದ್ಯರ ಹತ್ರ ನೀವೇನಾದರೂ ಟ್ರೀಟ್ಮೆಂಟ್ ತಗೊಂಡ್ರೆ ಅಷ್ಟೇ ಕತೆ. ನಕಲಿ ವೈದ್ಯರಾದಂತಹ ನಾರಾಯಣರಾವ್ ಅಂತ ಇವರು. ಇದು ಗಡಿ ಜಿಲ್ಲೆ ಬೀದರ್ನಲ್ಲಿ ನಕಲಿ ವೈದ್ಯರ ಹಾವಳಿ. ಈಗ ಸದ್ಯಕ್ಕೆ ಈ ನಕಲಿ ವೈದ್ಯರನ್ನ ಗುರುತಿಸಿ ಇಬ್ಬರು ನಕಲಿ ವೈದ್ಯರನ್ನ ಗುರುತಿಸಲಾಗಿದೆ ಮತ್ತು ಓರ್ವ ಸ್ಟಾಫ್ ನರ್ಸ್ ಇವರು ಕೂಡ ವಾರ್ನಿಂಗ್ ಮಾಡಲಾಗಿದೆ, ಬಿಸಿ ಮುಟ್ಟಿಸಲಾಗಿದೆ, ಕ್ಲಿನಿಕ್ಕನ್ನು ಸೀಸ್ ಮಾಡಲಾಗಿದೆ. ಬೀದರ್ ಭಾಗದ ಜನರು ಈ ಸ್ಟೋರಿಯನ್ನು ನೋಡಲೇಬೇಕು. ನೀವೇನಾದರೂ ಅಪ್ಪಿತಪ್ಪಿ ಇಂಥವ್ರ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಂಡ್ರೆ ತುಂಬ ಸಂಕಷ್ಟಕ್ಕೆ ಈಡಾಗ್ತೀರಿ. ಯಾಕೆಂದರೆ ಇವರು ಡಾಕ್ಟರ್ ಅಲ್ಲ, ಇವರು ಡಾಕ್ಟರ್ ಹೆಸರಿನ ನಕಲಿ fake doctor ಇವರೆಲ್ಲ. ಇಂಥವ್ರನ್ನೆಲ್ಲ ಈ ಭಾಳ ಬೇಗ ಗುರುತಿಸಬೇಕು ಆರೋಗ್ಯ ಇಲಾಖೆಯ ಅಧಿಕಾರಿಗಳು. ಯಾರೋ ದೂರು ಕೊಟ್ರಲ್ಲ, ಅವರು ಕೂಡ ಕೆಲಸ ಮಾಡಬೇಕಾಗತ್ತೆ. ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ನೋಡಿ, ಇವರೇನು ಎಂ ಬಿ ಬಿ ಎಸ್ ಕಷ್ಟಪಟ್ಟು ಓದಿರ್ತಾರೆ, ಡಾಕ್ಟರ್ ಆಗ್ತಾರೆ. ಇವರೆಲ್ಲ ಏನಿಲ್ಲ, ಡೈರೆಕ್ಟಾಗಿ ಡಾಕ್ಟರ್ ಇವರೇ. ಇವ್ರ ಹೆಸರಿಗೆ ಇವರೇ ಎಂ ಬಿ ಬಿ ಎಸ್ ಅನ್ನು ಇಟ್ಕೊಂಡ್ಬಿಡ್ತಾರೆ. ಬಸವರಾಜ್ ನಾರಾಯಣ ರಾವು ಮತ್ತು ಬಸವರಾಜ್ ಒಂಟೆ ಅಂತೇಳಿ ಈಗಾಗಲೇ ಇಬ್ಬರಿಗೂ ತಲಾ ಐವತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಲಾಗಿದೆ. ಇನ್ನು ಸ್ಟಾಫ್ ನರ್ಸ್ ಪ್ರೇಮಾ ಜಿರಗೆ ಇವರಿಗೆ ಒಂದು ಲಕ್ಷ ರು ದಂಡವನ್ನು ವಿಧಿಸಲಾಗಿದೆ. ವೈದ್ಯ ವೃತ್ತಿ ನಡೆಸದಂತೆ ಎಚ್ಚರಿಕೆಯನ್ನು ಕೂಡ ಹೇಳಲಾಗಿದೆ. ಇವ್ರನ್ನ ಕಾನೂನು ಕ್ರಮಕ್ಕೆ ತೆಗೆದುಕೊಳ್ಬೇಕು ಇಂಥವ್ರ ಮೇಲೆ, ಯಾಕೆಂದರೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಇಂಥ ನಕಲಿ ವೈದ್ಯರ ಹಾವಳಿಯನ್ನು ತಡೆಗಟ್ಟಬೇಕು ಸಂಬಂಧಪಟ್ಟ ಆರೋಗ್ಯ ಇಲಾಖೆ. ಗಡಿ ಜಿಲ್ಲೆಯಲ್ಲಿ ನಕಲಿ ವೈದ್ಯರ ಹಾವಳಿ ನಡೀತಾ ಇದೆ. ನಕಲಿ ವೈದ್ಯರಿಗೆ ಬಿಸಿ ಮುಟ್ಟಿಸಿದಂಥ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಈಗಾಗಲೇ ನಕಲಿ ವೈದ್ಯರಾದ ನಾರಾಯಣರಾವ್ ಮತ್ತು ಬಸವರಾಜ್ ಒಂಟೆ ಈ ಇಬ್ಬರಿಗೂ ಕೂಡ ಐವತ್ತು ಸಾವಿರ ತಲಾ ಐವತ್ತು ಸಾವಿರ ದಂಡವನ್ನು ವಿಧಿಸಲಾಗಿದೆ. ಇನ್ನು ನಕಲಿ ಸ್ಟಾಫ್ ನರ್ಸ್ ಪ್ರೇಮಾಗೆ ಪ್ರೇಮಾ ಜಿರಗೆ ಅಂತೇಳಿ ಇವ್ರಿಗೆ ಒಂದು ಲಕ್ಷ ದಂಡವನ್ನು ವಿಧಿಸಲಾಗಿದೆ.